ಏನು ಈಗಾಗಲೇ ಮಲೆನಾಡಿನ ಭಾಗದಲ್ಲಿ ಅತಿಯಾದ ಮಳೆಯಿಂದಾಗಿ ಭಾರಿ ಪ್ರಮಾಣದ ಅನಾಹುತಗಳು ಕೂಡ ಕೆಲವೊಂದು ಕಡೆ ಸಂಭವಿಸಿರುವಂಥದ್ದು. ಅದರಲ್ಲೂ ಶೃಂಗೇರಿ ಕ್ಷೇತ್ರದಲ್ಲಿ ನಾನಾ ರೀತಿಯ ಸಮಸ್ಯೆಗಳು ಈಗ ಎದ್ದು ಕಾಣ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಕೊಪ್ಪದ ಸರ್ಕಾರಿ ಆಸ್ಪತ್ರೆ ಈಗ ಉದ್ಘಾಟನೆಗೆ ಸಿದ್ಧವಾಗಿದೆ. ಆ ಒಂದು ಆಸ್ಪತ್ರೆ ಸಂಪೂರ್ಣವಾಗಿ ಈಗ ಬಿರಿಬಿಟ್ಟಿರುವುದು, ಒಂದು ಕಡೆ ನೀರು ಕೂಡ ಸೋರ್ತಾ ಇದೆ. ಎಲ್ಲ ವಿಚಾರಗಳ ಕುರಿತಾಗಿ ಮಾತಾಡೋದು ನಮ್ಮ ಜೊತೆ ಇನ್ನು ಜೆ ಡಿ ಎಸ್ನ ರಾಜ್ಯ ಹಿರಿಯ ಉಪಾಧ್ಯಕ್ಷರು ಹಾಗೆಯೇ ಏನು ಶೃಂಗೇರಿ ಕ್ಷೇತ್ರ ಜೆ ಡಿ ಎಸ್ನ ಪ್ರಬಲ ಮುಖಂಡರು ಆಗಿರುವಂಥ ಶ್ರೀಯುತ Sudhakar ಎಸ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಪ್ರಮುಖವಾಗಿ ಏನು ಕೊಪ್ಪದಲ್ಲಿ ಏನು ನಿರ್ಮಾಣವಾಗಿರುವಂಥ ತಾಯಿ ಮಗು ಆಸ್ಪತ್ರೆ ಈಗ ಉದ್ಘಾಟನೆಗೆ ಸಿದ್ಧವಾಗಿದೆ. ಈಗ ಅಲ್ಲಿ ಸಂಪೂರ್ಣವಾಗಿ ನೀರು ಕೂಡ ಸೋರ್ತಾ ಇರುವಂಥದ್ದು, ಇದ್ರ ಕುರಿತಾಗಿ ನೀವೇನು ಹೇಳ್ತೀರಾ?
ಕೊಪ್ಪದಲ್ಲಿ ಒಂದು ಒಳ್ಳೆಯ ಆಸ್ಪತ್ರೆ ಬರಬೇಕು ಅಂತ ನಾವೆಲ್ಲರೂ ಮೊದಲಿಂದಲೂ ಒತ್ತಡ ಮಾಡ್ತಾ ಇದ್ದೀವಿ. ಹಾಗೆಯೇ ಹಿಂದಿನ ಲೋಕಸಭಾ ಸದಸ್ಯರಾದಂಥ ಶೋಭಾ ಕರಂದ್ಲಾಜೆ ಅವರು ಅದಕ್ಕೂ ಭಾಳ ಕೀ ಇಂಟ್ರೆಸ್ಟ್ ತೊಗೊಂಡು ಆ ಆಸ್ಪತ್ರೆ ಬರಲಿಕ್ಕೆ ಕಾರಣರಾಗ್ತಾರೆ. ಆದರೆ ಆಸ್ಪತ್ರೆ ಬಂದಿದೆ, ಆದರೆ ಇವತ್ತು ಆಸ್ಪತ್ರೆ ಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ ಯಾವುದೇ ರೀತಿಯಲ್ಲಿ ಆ ಆಸ್ಪತ್ರೆಯಲ್ಲಿ ಮಕ್ಕಳು ಅಥವಾ ತಾಯಿನ ಇಡ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಂದರೆ ಈಗಾಗಲೇ ಅದು ಕಂಪ್ಲೀಟ್ ತೇವ ಹಿಡಿದು ಮಳೆ ಸೋರ್ತಾ ಸೋರ್ತಾ ಇರುವಂಥ ಪರಿಸ್ಥಿತಿ ಬಂದಿದೆ. ಬಿಲ್ಡಿಂಗು ಅಲ್ಲಲ್ಲಿ ಬಿರುಕು ಬಿಟ್ಟಿದೆ, ಹೊರಗಡೆ ಭಾಳ ಚೆನ್ನಾಗಿ ಕಾಣುತ್ತೆ. ಆದರೆ ಆ ಆಸ್ಪತ್ರೆ ಪರಿಸ್ಥಿತಿನಲ್ಲಿ ಮಗುನ ಯಾವ ರೀತಿ ಇಡೋದು ಅಂತ ಎಲ್ಲರೂ ಯೋಚನೆ ಮಾಡೋ ಪರಿಸ್ಥಿತಿ ಬಂದಿದೆ. ಶಾಸಕರಾದರೂ ಅದರ ಬಗ್ಗೆ ಯೋಚನೆ ಮಾಡಬೇಕು, ಸ್ಥಳೀಯ ಶಾಸಕರು. ಈಗ ನಿನ್ನೆ ಬಿ ಜೆ ಪಿಯಿಂದ ಅದ್ರ ಬಗ್ಗೆ ದೊಡ್ಡ ಪತ್ರಿಕಾಗೋಷ್ಠಿ ನಡೆದಿದೆ. ಆದರೆ ಅದನ್ನು ಯಾವುದೇ ಒಂದು ವಿರೋಧ ಪಕ್ಷಗಳು ಹೇಳಿದಾಗ ಅದನ್ನು ನೆಗೆಟಿವ್ ಆಗಿ ಯಾರು ತೊಗೊಳ್ಬಾರ್ದಾಗತ್ತೆ, ನೆಗೆಟಿವ್ ತೊಗೊಳ್ಬಾರ್ದು. ಯಾಕಂದರೆ ಯಾರಾದರೂ ಈಗ ನಾವು ಮಾತಾಡ್ತಿದ್ದೀವಿ ಅಂದರೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಮಾತಾಡ್ತಾ ಇದ್ದೀವಿ. ಅಲ್ಲಿ ನೀರಿನ ಸೋರ್ತಿರುವಂಥ ಬಿಲ್ಡಿಂಗನ್ನು ನೀವು ಉದ್ಘಾಟನೆಗೆ ವೈದ್ಯಕೀಯ ಸಚಿವರು ಬರ್ತಾ ಇದ್ದೀರಿ. ಈ ಸಮಯದಲ್ಲಾದರೂ ನಿಮಗೆ ಅನುದಾನ ತಗೊಂಡು ಸಂಪೂರ್ಣ ಅದನ್ನು ಸರಿ ಮಾಡಿ, ವಾಟರ್ ಪ್ರೂಫಿಂಗ್ ಮಾಡಿ. ನಾವೇನು ನಿಮ್ಮನ್ನು ಬೇರೆ ಏನು ಕೇಳಲ್ಲ. ಕಳಪೆ ಕಾಮಗಾರಿ ಮಾಡಿಕೊಂಡು ಹಣ ಮಾಡುವಂಥ ಅಧಿಕಾರಿಗಳಿಂದ ಈ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅದು ಅದಕ್ಕೆ ಯಾರ ಕಾರಣ? ನೀವೇ ಕಾರಣ. ನಿಮ್ಮ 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 ದಕ್ಷತೆ ಇದ್ದಿದ್ರೆ ಅವ್ರನ್ನ ಅದನ್ನು ಓಪನ್ ಮಾಡ್ಲಿಕ್ಕೆ ಧೈರ್ಯ ಮಾಡ್ತಿರ್ಲಿಲ್ಲ. ಇಷ್ಟು ಮೀಡಿಯಾಗಳಲ್ಲಿ ಬರ್ತಿದೆ, ಆದರೆ ಇನ್ನೂ ಕಣ್ಮುಚ್ಚಿ ಕೂತಿದ್ದೀರಿ. ಏನು ಮದರ್ ಮತ್ತು ಮದರ್ ಆ್ಯಂಡ್ ಚೈಲ್ಡ್ ಕೇರ್ ಅಂತ ಹೇಳಿ ಹೇಳ್ತೀವಿ. ಆ ಆಸ್ಪತ್ರೆನ ಉದ್ಘಾಟನೆ ಮಾಡಬೇಕಾದ್ರೆ ಮೊದಲು ಅದನ್ನು ಸಂಪೂರ್ಣ ಸುಸಜ್ಜಿತವಾಗಿ ಮಕ್ಕಳು ತಾಯಿ ವಾಸ ಮಾಡೋ ಥರ ಮಾಡಿ ಅಂತ ಸರ್ಕಾರ ಕೇಳ್ತೀನಿ ನಾನು.
ಹಾಂ ಸರ್, ಅದರ ಜೊತೆಯಲ್ಲಿ ಈಗ ಮಳೆಗಾಲದಲ್ಲಿ ಏನು ಮಳೆ ಜಾಸ್ತಿ ಇರುವುದು ಒಂದು ಕಡೆ ಆದರೆ ಇನ್ನೊಂದು ಕಡೆಯಲ್ಲಿ ಬಹುಶಃ ಶೃಂಗೇರಿ ಕ್ಷೇತ್ರದಲ್ಲಿ ಒಂದು ಗುಂಡಿಗಳು ಜಾಸ್ತಿ ಆಗಿರುವಂಥದ್ದು. ಚುನಾವಣೆ ಸಂದರ್ಭದಲ್ಲಿ ಹೇಳ್ತಾ ಇದ್ರು ಅಭಿವೃದ್ಧಿಯೇ ಮೂಲ ಮಂತ್ರ ಅಂತಿದ್ರು. ಬಹುಶಃ ಈಗ ನೋಡಿದ್ರೆ ಎಲ್ಲೋ ಒಂದು ಕಡೆ ಅದು ಗುಂಡಿಗಳೇ ಮೂಲ ಮಂತ್ರ ಆಗ್ತಾ ಇದೆಯಾ ಅಂತ.
ಒಂದು ಮೊದಲನೇದು ನಾನು ಹೇಳ್ತೀನಿ, ಮಳೆ ಇರೋದ್ರಿಂದ ಗುಂಡಿಗಳು ಈ ಮಳೆಗಾಲದಲ್ಲಿ ಇದು ಸ್ವಾಭಾವಿಕವಾಗಿ ಆಗತ್ತೆ. ಆದರೆ ಅಧಿಕಾರದಲ್ಲಿರೋರು ನಾವು ಯಾವ ಥರ ಇದೆ ಶೃಂಗೇರಿ ಕ್ಷೇತ್ರ ಅಂತ ಹೇಳಿದ್ರೆ, ನಾವು ಕೆಲವು ಕಡೆ ಅಂತೂ ಇವರ ಕ್ಷೇತ್ರ ಸ್ಟಾರ್ಟ್ ಆದ ಕೂಡಲೇ ಗೊತ್ತಾಗ್ಬಿಡುತ್ತೆ ಇದು ಶೃಂಗೇರಿ ಕ್ಷೇತ್ರ ಅಂತೇಳಿ. ನಾನು ಏನು ಕಣತಿ ದಾಟಿದ ಕೂಡಲೇ ಗೊತ್ತಾಗ್ಬಿಡುತ್ತೆ ಶೃಂಗೇರಿ ಕ್ಷೇತ್ರ ಹೇಗಿದೆ ಅಂತೇಳಿ. ಮಳೆಗಾಲ ಆಗಿದ್ರಿಂದ ನಾನಾದರೂ ಸರ್ಕಾರಕ್ಕೆ ಹೇಳೋದು, ಈ ಸಮಯದಲ್ಲೇ ನೀವೇನಾದರೂ ಮಾಡದೇ ಇದ್ರೆ ಎನ್ ಆರ್ ಪುರದಲ್ಲಿ ಮೊನ್ನೆ ಒಬ್ಬ ಸತ್ತೋದ, ಜಯಂತ್ ಅಂತ ಆಚಾರ ಅಂತ ಕಂಡದ್ದು ಒಬ್ಬ ಆಚಾರ ಸತ್ತೋದ್ರು.
ಸೀಗೋಡಿನಲ್ಲೂ ಕೂಡ ಒಂದು ಅಪಘಾತ ಆಗುತ್ತೆ.
ಸೀಗೋಡನಲ್ಲಿ ಒಂದು ಅಪಘಾತ ಆಗುತ್ತೆ, ಮಳೆ ತಪ್ಪಿಸ್ಲಿಕ್ಕೆ ಹೋಗಿ ಅವ್ರು ಸತ್ತು ಹೋಗ್ಬಿಡ್ತಾರೆ. ಯಾರೋ ಕಾರ್ನವನು ಇವ್ರ ಮೈ ಮೇಲೆ ಬರ್ತಾನೆ, ದಾರಿಲಿ ಹೋಗೋನ್ ಮೈ ಮೇಲೆ ಬರ್ತಾನೆ, ಎರಡು ಹೆಣ ಬಿದ್ದಿದೆ. ಎಡ ಇದನ್ನ ಈ ಯಾರೂ ಇದನ್ನ ರಸ್ತೆಯಲ್ಲಿ ಹೋದಂಗೆ ಕಾಣ್ತಿಲ್ಲ ಶೃಂಗೇರಿ ಕ್ಷೇತ್ರ. ನಾವು ಗುಂಡಿಗಳನ್ನು ಯಾವ ರೀತಿ ಅವಾಯ್ಡ್ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಹೋದಿರುವಾಗ ಅಪಘಾತಗಳು ಜಾಸ್ತಿ ಆಗ್ತಿದೆ. ಸರ್ಕಾರಕ್ಕೆ ಈಗಲಾದ್ರೂ ಹೇಳ್ತೀನಿ, ಶಾಸಕರಿಗೆ ಹೇಳ್ತೇನೆ, ನೀವು ಗುಂಡಿ ಮುಚ್ಚಿದ ಕೂಡ ಏನೂ ಆಗಲ್ಲ. ಒಂದು ದಿವಸ ಮಳೆ ಬಿಟ್ಕೊಳ್ಳೋ ಗುಂಡಿ ಮುಚ್ಚಿಬಿಡ್ಬೋದು. ಮತ್ತೆ ನೀವು ಸಂಪೂರ್ಣವಾದ ಕಾಮಗಾರಿನ ನೀವು ಡಿಸೆಂಬರಲ್ಲಿ ತಗೊಳ್ಳಿ. ಸಂಪೂರ್ಣವಾದ ಗುಂಡಿ ಬಿದ್ದ ರಸ್ತೆಗಳು ಶೃಂಗೇರಿ ಕ್ಷೇತ್ರಕ್ಕೆ ಯಾರೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಶೃಂಗೇರಿ ಕ್ಷೇತ್ರ ಬರೋದು ಬೇಡ, ನಾವೇ ಓಡಾಡ್ಲಿಕ್ಕೆ ಆಗ್ತಿಲ್ಲ. ಗುಂಡಿಗಳ ಒಂದು ರಸ್ತೆಗಳನ್ನು ನಾವು ಕಾಣಬೇಕಾದ್ರೆ ಶೃಂಗೇರಿ ಕ್ಷೇತ್ರಕ್ಕೆ ಬರಬೇಕಂತ ಹೇಳ್ತೇನೆ.
ಈಗ ಪ್ರಮುಖವಾಗಿ ಈಗ ಒಂದು ಕಡೆ ಏನು ರಸ್ತೆಗಳು ಗುಂಡಿ ಬಿದ್ದಿದೆ, ಆಸ್ಪತ್ರೆ ಸೋರ್ತಾ ಇದೆ, ಇನ್ನೊಂದೆಡೆ ಬಸ್ ನಿಲ್ದಾಣ ಕೂಡ ಹಾಳಾಗಿರುವಂಥದ್ದು, ಬಸ್ ನಿಲ್ದಾಣ ಕೂಡ ಕೆಳಗೆ ಬರುವ ಪರಿಸ್ಥಿತಿ ಇದೆ. ಈಗ ತಾಲೂಕು ಕಚೇರಿ ಕೂಡ ಸೋರ್ತಾ ಇದೆ. ಒಟ್ಟಿನಲ್ಲಿ ಎಲ್ಲ ಕಡೆ ನೋಡಿದ್ರೆ ಎಲ್ಲವೂ ಕೂಡ ಸೋರ್ತಾ ಇರುವಂಥದ್ದು, ಗುಂಡಿಗಳು ಬಿದ್ದಿರುವಂಥದ್ದು, ಸಂಪೂರ್ಣವಾಗಿ ಕ್ಷೇತ್ರದ ಅಭಿವೃದ್ಧಿ ಒಂದು ರೀತಿಯಲ್ಲಿ ಕ್ಷೀಣ ಕ್ಷೀಣಿಸ್ತಾ ಇರೋದು ಕೂಡ ಕಂಡು ಬರ್ತಾ ಇದೆ. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಜೆ ಡಿ ಎಸ್ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದ ಹೋರಾಟವನ್ನು ಮಾಡುತ್ತೆ?
ಮೊದಲಿಗೆ ನಾವೀಗ ಈ ಭಾಗದಲ್ಲಿ ಭಾಳ ಮಳೆ ಬರ್ತಾ ಇದೆ, ಮಳೆಯ ಲೋಕನೇ ಬೀಳ್ತಿದೆ. ಈಗ ನಾವೇನಾದರೂ ಮಾಡಬೇಕಾದ್ರೆ ಅಧಿಕಾರಿಗಳ ಮುಖಾಂತರ ಈ ಕೆಲಸಗಳನ್ನು ಮಾಡಿಸ್ಬೇಕು, ಅದನ್ನು ಶಾಸಕರೇ ಮಾಡಿಸ್ಬೇಕು. ಶಾಸಕರೇ ಇದಕ್ಕೆಲ್ಲ ಕೆ ಡಿ ಪಿ ಇರ್ಬೋದು, ಎಲ್ಲ ಸಮಯಗಳಿಗೆ ಅವರೇ ಮುಖ್ಯಸ್ಥರು, ಎಲ್ಲ ಅಧಿಕಾರಿಗಳಿಗೆ. ಮ ಹೇಳಿರುವಂಥ ಬಸ್ ಸ್ಟ್ಯಾಂಡು, ಬಸ್ ಸ್ಟ್ಯಾಂಡಿಗೆ ಒಂದು ಸರಿಯಾದ ಕಾಯಕಲ್ಪ ಬೇಕು. ಕಾಯಕಲ್ಪ ಬಸ್ ಸ್ಟ್ಯಾಂಡಿಗೆ ಮಾತ್ರ ಅಲ್ಲ, ಶೃಂಗೇರಿ ಕ್ಷೇತ್ರದಲ್ಲಿರುವ ಆಸ್ಪತ್ರೆಗಳಿಗೆಲ್ಲದಕ್ಕೂ ಕಾಯಕಲ್ಪ ಬೇಕು. ಶೃಂಗೇರಿ ಕ್ಷೇತ್ರದಲ್ಲಿರುವ ಎಲ್ಲ ಸರ್ಕಾರಿ ಶಾಸ್ತ್ರ ಶಾಲೆಗಳು ದುಸ್ಥಿತಿಯಲ್ಲಿದ್ದಾವೆ. ಈಗ ಬ ಏನು ತಾಲೂಕು ಆಫೀಸ್ ಬಗ್ಗೆ ಹೇಳ್ತೀವಿ. ಈ ತಾಲೂಕು ಆಫೀಸಿನ ಮೇಲ್ಗಡೆ ಇರುವಂಥ ಒಂದು ಸಿಂಬಾಲಿಕ್ ಇದನ್ನು ಯಾವುದೋ ಅನಾದಿ ಕಾಲದಲ್ಲಿ ಯಾರೋ ಒಂದು ದರೋಡೆ ಮಾಡ್ದ ಬಂದ ಕಟ್ಟೆ ಅದನ್ನು ಒಡೆದಾಕ್ದಾಗಿದೆ. ಯಾಕೆ ಕಾಣ್ತಿಲ್ಲ? ಯಾಕೆ ನಿಮ್ಮ ಅಧಿಕಾರಿಗಳೇ ಕಾಣ್ತಿಲ್ಲ? ಯಾರಕ್ಕೆ ಯಾಕೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕಾಣ್ತಿಲ್ಲ? ಯಾಕೆ ಶಾಸಕರಿಗೆ ಕಾಣ್ತಾ ಇಲ್ಲ? ಅಭಿವೃದ್ಧಿನ ಸಂಪೂರ್ಣ ಕಡೆಗಣಿಸಿಬಿಟ್ಟಿದ್ದೀರಿ. ಯಾವ ರೀತಿ ನೀವು ಸರ್ಕಾರ ನಡೆಸಬೇಕು, ಯಾವ ರೀತಿ ಹಣ ಮಾಡಬೇಕು, ಯಾವ ರೀತಿ ಅಧಿಕಾರಿಗಳನ್ನು ಪ್ರೊಟೆಕ್ಟ್ ಮಾಡ್ಕೊಂಡು ದುಡ್ಡು ಮಾಡಬೇಕು ಅನ್ನೋದು ಬಿಟ್ಟರೆ ಯಾವ ಉದ್ದೇಶ ಕಾಣ್ತಾ ಇಲ್ಲ.
ನೋಡಿದ್ರಲ್ಲ, ಇದು ಏನು ಜೆ ಡಿ ಎಸ್ನ ರಾಜ್ಯ ಉಪಾಧ್ಯಕ್ಷರಾಗಿರುವಂಥ ಸುಧಾಕರ್ ಶೆಟ್ಟಿ ಅವರು ಹೇಳ್ತಿರುವಂಥದ್ದು. ಏನು ಅಭಿವೃದ್ಧಿ ಕೆಲಸ ಸಂಪೂರ್ಣವಾಗಿ ಕ್ಷೀಣವಾಗಿದೆ, ಶಾಸಕರು ಅಭಿವೃದ್ಧಿ ಕೆಲಸವನ್ನು ಮಾಡಲು ವಿಫಲರಾಗಿದ್ದಾರೆ, ಕೇವಲ ಅಧಿಕಾರಿಗಳ ರಕ್ಷಣೆ ಮಾಡ್ತಾ ಇರುವಂಥದ್ದು, ಹಣ ಮಾಡ್ತಿರುವುದು ಮಾತ್ರ ಕಂಡು ಬರ್ತಾ ಇದೆ ಅನ್ನುವುದು ಸುಧಾಕರ್ ಎಸ್ ಶೆಟ್ಟಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಅಭಿಷೇಕ್ ಶೃಂಗೇರಿ, ಸಹರಿ ಸಮಾಚಾರ, ಕೊಪ್ಪ.